ನಮ್ಮ ಕೆಲವೊಂದು ಜಿ ಎಸ್ ಟಿಯನ್ನು ಕಡಿಮೆ ಮಾಡಿರ್ತಕ್ಕಂಥದ್ದು ಬಹಳಷ್ಟು ಜನ ತಮ್ಮ ಕಣ್ಣನ್ನು ಚರ್ಪರಿಸಿಕೊಳ್ಳುವಂಥ ಕೆಲಸ ಮಾಡ್ತಾರೆ ಮಾಡಿರ್ತಕ್ಕಂಥ ತಪ್ಪನ್ನು ಸರಿ ಮಾಡ್ಕೊಳ್ಳಿಕ್ಕೆ ಮಾಡಿರ್ತಕ್ಕಂಥ ಒಂದು ಪ್ರಯತ್ನ ಅಷ್ಟೇ ಜಿ ಎಸ್ ಟಿ ಕಡಿಮೆ ಮಾಡಿದ್ದು ಬಹಳ ದೊಡ್ಡ ಸಾಧನೆ ಅಲ್ಲ ಸಾಮಾನ್ಯ ಜನರಿಗೆ ಮಾಡಿರ್ತಕ್ಕಂಥ ಹೊರೆ ಅವ್ರ ಮೇಲೆ ಹೇರಿರ್ತಕ್ಕಂಥ ಭಾರವನ್ನ ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಅರಿವಿಗೆ ಬಂದಿದೆ ಅರಿವಿನ ಪ್ರಕಾರ ಆಗಿರ್ತಕ್ಕಂಥದ್ದು ಇದು ಹೆಮ್ಮೆ ಪಡ್ತಕ್ಕಂಥದ್ದಲ್ಲ ಮೊದಲು ಮಾಡಿದ್ದೇನೆ ಇದು ಅವೈಜ್ಞಾನಿಕವಾಗಿರ್ತಕ್ಕಂಥದ್ದು ಅತಿ ಹೆಚ್ಚು ಮಾಡಿ ಕಡಿಮೆ ಮಾಡಿರ್ತಕ್ಕಂಥದ್ದು ನಮ್ಮಲ್ಲಿ ಮೂಡಲಿಗೆ ಒಳಗೆ ಎಮ್ಮಿ ಮಾರಾಕ ಹೋಗ್ತಿರ್ತಾರೆ ಮೊದಲು ಇಪ್ಪತ್ತು ಸಾವಿರ ರೇಟ್ ಹೇಳೋದು ಆಮೇಲೆ ಹತ್ತು ಸಾವಿರ ಕೊಡುದು ಆಮೇಲೆ ಮಗಲಿಗಿಂತ ಹೇಳೋದು ಬಹಳ ದೊಡ್ಡ ಕಿಮ್ಮತ್ತಿಂದ ಕಡಿಮೆ ಮಾಡಿ ಕೊಟ್ಟ ಅಂತ ಹೇಳಿ ಹಿಂಗಾಗಿದೆ